10 ನಿಮಿಷದಲ್ಲಿ ನೀವು ಯಾರನ್ನು ಇಷ್ಟಪಡ್ತೀರೋ ಅಥವಾ ಯಾರನ್ನು ಬೇಕಾದರೂ ನೀವು ಸಂಭೋಗ ವಶೀಕರಣಕ್ಕೆ ಮಾಡಿಕೊಳ್ಳಬಹುದು. ಹೌದು ವೀಕ್ಷಕರೇ, ಈ ವಶೀಕರಣ ಮಂತ್ರದಿಂದ ನೀವು ಸಂಭೋಗ ವಶೀಕರಣ ಮಾಡಿಕೊಳ್ಳಬಹುದು. ನಿಮಗೆ ಯಾರು ಸಂಭೋಗಕ್ಕೆ ಬೇಕಾಗಿದ್ದಾರೆ ಅವರನ್ನು ಕೇವಲ 10 ನಿಮಿಷದಲ್ಲಿ ನಿಮ್ಮ ವಶದಲ್ಲಿ ಮಾಡಿಕೊಳ್ಳಬಹುದು. ಇದು ಅತ್ಯಂತ ಶಕ್ತಿಶಾಲಿಯಾದ ಸಂಭೋಗ ವಶೀಕರಣ ಮಂತ್ರ. ಈ ಮಂತ್ರವನ್ನು ನೀವು ಒಳ್ಳೆಯ ಕೆಲಸಕ್ಕೆ ಮಾತ್ರ ಉಪಯೋಗಿಸಿಕೊಳ್ಳಿ. ಈ ಮಂತ್ರವನ್ನು ನೀವು ಸಿದ್ಧಪಡಿಸುವಾಗ ಮಿಸ್ಟೇಕ್ ಆಗದಂತೆ ಸಿದ್ಧಪಡಿಸಬೇಕಾಗತ್ತೆ. ಏನಾದರೂ ಮಿಸ್ಟೇಕ್ ಆದರೆ ಆ ವ್ಯಕ್ತಿಯನ್ನು ಈ ಮಂತ್ರ ಹುಚ್ಚರಾಗಿ ಮಾಡಿಬಿಡುತ್ತೆ. ನೋಡಿ ಸ್ನೇಹಿತರೆ, ವಿಡಿಯೋದಲ್ಲಿ ತೋರಿಸಿರುವ ಈ ಮಂತ್ರದಿಂದ ನೀವು ಸಂಭೋಗ ವಶೀಕರಣ ಮಾಡಿಕೊಳ್ಳಬಹುದು. ಮತ್ತೆ ನಿಮ್ಮಿಂದ ದೂರ ಆದ ವ್ಯಕ್ತಿಯನ್ನು ನಿಮ್ಮ ಹತ್ತಿರ ಬರುವ ಹಾಗೆ ಕೂಡ ಮಾಡಬಹುದು. ಇದು ತುಂಬಾನೇ ಸರಳ ಮತ್ತು ಶಕ್ತಿಶಾಲಿಯಾದ ಸಂಭೋಗ ವಶೀಕರಣ ಮಂತ್ರ. ಈ ಮಂತ್ರವನ್ನು ಯಾವುದೇ ಕಾರಣಕ್ಕೂ ಒಳ್ಳೆ ಕೆಲಸಕ್ಕೆ ಮಾತ್ರ ಉಪಯೋಗಿಸಿಕೊಳ್ಳಿ. ಕೇವಲ 10 ನಿಮಿಷದಲ್ಲಿ ನೀವು ಸಂಭೋಗಕ್ಕೆ ಅವರನ್ನು ರೆಡಿ ಮಾಡಬಹುದು. ಬನ್ನಿ ಸ್ನೇಹಿತರೆ, ಈ ವಿಧಾನವನ್ನು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ಸ್ನೇಹಿತರೆ, ನೀವು ಮಾಡಬೇಕಾದದ್ದು ಬಹಳ ಸರಳ. ಅದು ಏನೆಂದರೆ, ಒಂದು A4 ಸೈಜಿನ ಹಾಳೆಯನ್ನು ತೆಗೆದುಕೊಳ್ಳಿ. ಆ ಹಾಳೆಯ ಮೇಲೆ ವಿಡಿಯೋದಲ್ಲಿ ತೋರಿಸಿರುವ ಈ ಮಂತ್ರವನ್ನು ಬರೆದುಕೊಳ್ಳಿ. ಮಂತ್ರ ಬರೆದ ಆ ಹಾಳೆಯ ಬ್ಯಾಕ್ ಸೈಡ್ ನಿಮ್ಮ ಹೆಸರು ಮತ್ತು ನೀವು ಯಾರನ್ನು ಸಂಭೋಗಕ್ಕೆ ಮಾಡಿಕೊಳ್ಳಬೇಕಂತ ಅಂದ್ಕೊಂಡಿದ್ದೀರಾ ಆ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ ಮತ್ತು ಅದರ ಕೆಳಗಡೆ ಒಂದು ಸ್ವಾಸ್ತಿಕ ಚಿಹ್ನೆಯನ್ನು ಹಾಕಿಕೊಳ್ಳಿ. ಹೀಗೆ ಬರೆದ ಆದ ನಂತರ ಆ A4 ಸೈಜಿನ ಹಾಳೆಯನ್ನು ಫೋಲ್ಡ್ ಮಾಡಿಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಆ ಫೋಲ್ಡ್ ಮಾಡಿದ ಹಾಳೆಯನ್ನು ಪೂರ್ತಿ ದಿನ, ಒಂದು ದಿನ ಆ ಹಾಳೆಯನ್ನು ನಿಮ್ಮ ಹತ್ತಿರಾನೇ ಇಟ್ಕೋಬೇಕಾಗತ್ತೆ. ಇನ್ ಕೇಸ್ ನೀವು ನೈಟ್ ಮಲ್ಕೊಂಡ್ರೆ ನಿಮ್ಮ ತಲೆಯ ದಿಂಬುಗಳಿಗೆ ಇಟ್ಟು ಮಲಗಬೇಕಾಗತ್ತೆ. ಒಂದು ದಿನ ಆದ ನಂತರ ಮುಂದಿನ ದಿನ ಅದನ್ನು ತೆಗೆದುಕೊಂಡು ಹೋಗಿ ನೀವು ಏನು ಮಾಡಬೇಕಂದ್ರೆ, ಆ ಹಾಳೆಯನ್ನು ತೆಗೆದುಕೊಂಡು ಹೋಗಿ ಬೆಳಗ್ಗೆ ಜಾವ 6 ಗಂಟೆಯ ಸಮಯ ಅದನ್ನು ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲಿ ಹೂಳಿ ಬರಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇದಕ್ಕೆ ಬೇರೆ ಆಪ್ಷನ್ಸೇ ಇಲ್ಲ. ಅದನ್ನು ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲೇ ಹೂಳಿ ಹಾಕಿ ಬರಬೇಕಾಗತ್ತೆ. ಹಾಗೆ ಮಾಡಿದರೆ ಮಾತ್ರ ಆ ವ್ಯಕ್ತಿ ನಿಮ್ಮ ಸಂಭೋಗಕ್ಕೆ ರೆಡಿ ಆಗ್ತಾನೆ. ಸ್ಮಶಾನದಲ್ಲಿ ಹೂಳಿ ಹಾಕಿದ ಬಂದ ನಂತರ ಕೇವಲ 10 ನಿಮಿಷದಲ್ಲಿ ಆ ವ್ಯಕ್ತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲು ಪ್ರಾರಂಭಿಸುತ್ತಾನೆ ಮತ್ತು ನೀವು ಸಂಭೋಗಕ್ಕೆ ಮಾತ್ರ ಅವರನ್ನು ಬಳಸಬಹುದು. ನೋಡಿ ಸ್ನೇಹಿತರೆ, ಇದು ಅತ್ಯಂತ ಶಕ್ತಿಶಾಲಿಯಾದ ವಶೀಕರಣ ಮಂತ್ರ. ಈ ಮಂತ್ರವನ್ನು ಒಳ್ಳೆ ಕೆಲಸಕ್ಕೆ ಮಾತ್ರ ಉಪಯೋಗಿಸಿಕೊಳ್ಳಿ. ಇದನ್ನು ಒಂದು ಸಾರಿ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ತಂದೇ ಕೊಡುತ್ತೆ, ಗ್ಯಾರಂಟಿ. ಈ ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, comment ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.